ಪಾರ್ಟಿ ಹೈಕಮಾಂಡ್ ನಾಯಕರನ್ನಾರು ಭೇಟಿ ಆಗ್ತೀರಾ ಸರ್?
ಸಮಯ ಸಿಕ್ಕಿದ್ರೆ ಅವರು ನಮಗೆ ಅಪಾಯಿಂಟ್ಮೆಂಟ್ ಕೊಟ್ಟರೆ ಭೇಟಿ ಆಗ್ತೀವಿ.
ಸರ್, ವೇಣುಗೋಪಾಲ್ ಅವ್ರನ್ನ ಭೇಟಿ ಆಗ್ತೀರಾ? ವೇಣುಗೋಪಾಲ್ ಅವ್ರನ್ನ ಏನಾದ್ರು ಭೇಟಿ ಆಗ್ತೀರಾ
ನಾಳೆ ಸರ್ ಮಂಗಳೂರಲ್ಲಿ? ಮಂಗಳೂರು
ನಾಳೆ ಹೌದು, ಒಂದೇ ಫಂಕ್ಷನ್ ಅಲ್ಲಿ ಇರ್ತೀವಿ. ವೇಣುಗೋಪಾಲ್ ನಾನು ನಾಲ್ಕನೇ ತಾರೀಕು ಅಲ್ಲ ಸರ್, ನಾಲ್ಕನೇ ತಾರೀಕು ನಾಳೆ ನಾಳೆ
ನಾಳೆ ಬುಧವಾರ ಸರ್, ಬುಧವಾರ ಮಂಗಳೂರು.
ಮೂರ್ ಮೂರನೇ ತಾರೀಕು
ಮೂರನೇ ತಾರೀಕು ಒಂದು ಫಂಕ್ಷನ್ ಇದೆ ಮಂಗಳೂರಿನಲ್ಲಿ. ಆ ಫಂಕ್ಷನಲ್ಲಿ ನಾನು ವೇಣುಗೋಪಾಲ್ ಅವರು ಕೂಡ ಇಬ್ಬರು ಅತಿಥಿಗಳಾಗಿ ಹೋಗ್ತಾ ಇದ್ದೀವಿ. ಅದರಿಂದ ಅಲ್ಲಿ ಭೇಟಿಯಾಗೋ ಸಾಧ್ಯತೆ ಇದೆ.
ಸರ್, ನಿಮ್ಮ ಮನೆ ಬ್ರೇಕ್ಫಾಸ್ಟ್ಗೂ ಇವ್ರ ಮನೆ ಬ್ರೇಕ್ಫಾಸ್ಟ್ಗೂ ಏನ್ ಸರ್ ವ್ಯತ್ಯಾಸ? ಪೊಲಿಟಿಕಲ್ ಮೆನು ಮತ್ತೆ ಇದ್ರ ಮೆನು ಏನ್ ವ್ಯತ್ಯಾಸ ಇದೆ ಸರ್?
ಫುಡ್ ಫುಡ್ ಸರ್
ನೋಡಪ್ಪ, ಇವ್ರ ಮನೆಯಲ್ಲಿ ನಾನ್ ವೆಜ್ಜು, ನಮ್ಮ ಮನೆಯಲ್ಲಿ ಬರೀ ವೆಜ್ಜು.
ಪೊಲಿಟಿಕಲ್ ಮೆನು ಏನಾದ್ರು ಚೇಂಜ್ ಆಯ್ತಾ?
ಇವನು ವೆಜಿಟೇರಿಯನ್ನು, ನಾನು ನಾನ್ ವೆಜಿಟೇರಿಯನ್ನು. ಆದರೂ ನಾನು ನಾನ್ ವೆಜಿಟೇರಿಯನ್ ಮಾಡಿಸಿರ್ಲಿಲ್ಲ. ಇವನ್ ಇವನಿಗೆ ಹೇಳಿದೆ, ನೋಡಪ್ಪ, ಇದರಿಂದ
ಹಳ್ಳಿಯಿಂದ
ಹಳ್ಳಿಯಿಂದ ಕೋಳಿ ತಗೋಬಾ, ಇಲ್ಲಿ
ನಾಟಿ ಕೋಳಿನ ಸರ್?
ಹಾ, ಒರಿಜಿನಲ್ ಸಿಗೋದಿಲ್ಲ ಅಂತ.
ನಾಟಿ ಕೋಳಿ
ಕನಕಪುರ ಕೋಳಿನೇ ಇರಬೇಕು.
ನೀನ್ ತಿಂತೀಯ?
ಪ್ಯೂರ್ ವೆಜಿಟೇರಿಯನ್ ನಾನು.
ಪ್ಯೂರ ಏನದು ಪ್ಯೂರ್ ಅಂದ್ರೆ ಏನು?
ಪೊಲಿಟಿಕಲ್
ತಿನ್ನಲ್ಲ ಅಂತ.
ಸರ್, ಹೇಗೆ ಹೇಗಿತ್ತು
ಸರ್? ಈಗ ಇದನ್ನ ಹೊರತುಪಡಿಸಿ ಸರ್, ಈಗ ಹೊರತುಪಡಿಸಿ ಕ್ಯಾಬಿನೆಟ್ ರೀಶಫಲ್, ನಾಯಕತ್ವ ಬದಲಾವಣೆ ವಿಚಾರ ಸರ್, ಕ್ಯಾಬಿನೆಟ್ ರೀಶಫಲ್, ನಾಯಕತ್ವ ಬದಲಾವಣೆ ವಿಚಾರವಾಗಿ ಏನಾದ್ರು ಚರ್ಚೆ ಆಯ್ತಾ ಸರ್ ನಿಮ್ಮಿಬ್ರ ಮಧ್ಯೆ? ಕ್ಯಾಬಿನೆಟ್ ರೀಶಫಲ್, ನಾಯಕತ್ವ ಬದಲಾವಣೆ ವಿಚಾರವಾಗಿ ಚರ್ಚೆ ಆಯ್ತಾ?
ಕೇಳಪ್ಪ, ಇಲ್ಲಿ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. ಹೈಕಮಾಂಡ್ನವರು ಏನ್ ಹೇಳ್ತಾರೆ ಅದರಂತೆ ನಡ್ಕೋಬೇಕು ಅಂತ ಹೇಳಿದ್ವಿ. ರಾಹುಲ್ ಗಾಂಧಿ ಏನ್ ಡಿಸಿಷನ್ ತಗೋತಾರೆ ಅದರಂತೆ ಕರಿತೀವಲ್ಲ, ಅವತ್ತೇ ಊಟ ಮಾಡ್ತಾರೆ.
ಸರ್, ಕಳೆದ ಮೈತ್ರಿ ಸರ್ಕಾರದಲ್ಲಿ ಜೋಡೆತ್ತುಗಳು ಅನ್ನೋ ವರ್ಡು ತುಂಬಾ ಫೇಮಸ್ ಆಗ್ತಿತ್ತು. ಈಗ ಬ್ರದರ್ಸ್ ಅನ್ನೋ ಪದಗಳು ಕೂಡ ನಿಮ್ಮ ಇಬ್ಬರಲ್ಲಿ ಕೇಳ್ಬರ್ತಿದೆ ಸರ್.
ನಾವು ಯಾವಾಗಲೂ ಬ್ರದರ್ಸೇ, ಒಂದೇ ಪಕ್ಷದಲ್ಲಿದ್ದೀವಿ, ಒಂದೇ ಸಿದ್ಧಾಂತದ ನಂಬ್ಕೊಂಡಿದ್ದೀವಿ, ಒಟ್ಟಿಗೆ ಕೆಲಸ ಮಾಡ್ತೀವಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ, ಅಧಿಕಾರಕ್ಕೆ ತಗೋತೀವಿ.
ಪರಮೇಶ್ವರ್ ಅವರು ಕೂಡ ತಮ್ಮಿಬ್ಬರನ್ನ ಊಟಕ್ಕೆ ಆಹ್ವಾನ ಮಾಡ್ತೀವಿ ಅಂತ ಹೇಳಿದಾರೆ ಸರ್. ಪರಮೇಶ್ವರ್ ಅವರು ನಿಮ್ಮಿಬ್ಬರನ್ನ ಬ್ರೇಕ್ಫಾಸ್ಟ್ ಕರೀತಾರೆ ಅಂತ, ನೀವು ಅವ್ರನ್ನ ಕರೆದಿಲ್ಲ, ಅದಕ್ಕೆ ನಾನೇ ಅವ್ರನ್ನ ಕರಿತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ.
ಅವ್ರ ಮನೆಗೆ ಹೋಗ್ತೀರಾ ಸರ್?
ನೀವು ಪ್ರಶ್ನೆ ಕೇಳಿದ್ದೀರಿ ಅನ್ನೋ ನಿಮ್ಮ ಪ್ರಶ್ನೆಗಳೆಲ್ಲ ನನಗೆ ಗೊತ್ತಾಗಿದೆ. ನಿಮಗೆಲ್ಲ ನೀವು ಏನೇನು ಪ್ರಶ್ನೆ ಕೇಳ್ತೀರಿ, ಈ ತರ ಲೀಡಿಂಗ್ ಕ್ವಶನ್ಗಳು ಹಾಕೋದು.
ಹೋಗ್ತೀರಾ ಅಂತ ಕೇಳಿದ್ವಿ ಸರ್.
ಲೀಡಿಂಗ್ ಕ್ವಶನ್ ಅಂತ ಗೊತ್ತಾ ನಿಮ್ಗೆ? ಆ ಲೀಡಿಂಗ್ ಕ್ವಶನ್ಗಳು ನೀವು ಜಾಸ್ತಿ ಕಲ್ತ್ಕೊಂಡ್ಬಿಟ್ಟಿದ್ರಿ ಇತ್ತೀಚೆಗೆ.